ಇದನ್ನ ಸರ್ಕಾರ ಯಾವ ರೀತಿ ನಡೆಸ್ಕೊಂಡಿದೆ ಅನ್ನುವಂಥದ್ದು.
ಇವತ್ತು ಕೂಡ ಈ ದೌರ್ಜನ್ಯಗಳು ನಡೀತಾನೆ ಇದೆ ದಲಿತರ ಮೇಲೆ,
ದಯವಿಟ್ಟು ರಾಜಣ್ಣ ಒಬ್ಬ ದೊಡ್ಡ ಹೋರಾಟಗಾರ,
ಅಲ್ಪಸಂಖ್ಯಾತರ ಮೇಲೆ, ಹಿಂದುಳಿದವರ ಮೇಲೆ.
ತಾತ ಒಂದು ಮಾತನ್ನು ಹೇಳಿದಾನೆ.
ಆದ್ದರಿಂದ ಇದಕ್ಕೆ ಕಾರಣ ನಾವೆಲ್ಲನೂ ಕೂಡ ಒಗ್ಗಟ್ಟಾಗಬೇಕಾಗಿದೆ.
ಹೇಳಿದ ತಕ್ಷಣಕ್ಕೆ ಮಂತ್ರಿಮಂಡಲದಿಂದ ವಜಾ ಮಾಡ್ತಕ್ಕಂಥದ್ದಲ್ಲ.
ಒಂದು ಅಂದ್ರೆ ದೌರ್ಜನ್ಯ ಅಂದ್ರೆ ಅಧಿಕಾರ ಏನಂತೆ.
ಅವನಿಗೆ ಕರೆಸಿ ಹೇಗೆ ಹೇಳಿದಿರಿ, ಯಾವ ದಾಟಿಯಲ್ಲಿ ಹೇಳಿದಿರಿ, ವೋಟರ್ ಲಿಸ್ಟ್ ಬಗ್ಗೆ ಏನು ಹೇಳಿದಿರಿ, ಮೋದಿ ಏನು ಮಿಷನ್ ಮುಖಾಂತರ ಮಾಡ್ತಾ ಇದ್ದಾರೆ, ಅದು ಮಾಡ್ತಿದ್ದಾರೆ, ರಾಹುಲ್ ಗಾಂಧಿ ಹೇಳಿರ್ತಕ್ಕಂಥದ್ದು ಸತ್ಯ, ವೋಟ್ ಕಳವಾಗಿದೆ ಅನ್ನಕ್ಕಂಥದ್ದು ಸತ್ಯ.
ದೇಶದಲ್ಲಿ ಎಂಬತ್ತೊಂದರಷ್ಟು ಇರ್ತಕ್ಕಂಥ ನಾವು ಓದಿ ಧಾರ್ಮಿಕ ಒಗ್ಗಟ್ಟಾಗಬೇಕಾಗಿದೆ. ಆರು ಸಾವಿರ ಜಾತಿಗಳನ್ನಾಗಿ ಇರ್ತಕ್ಕಂಥ ಎಸ್ ಸಿ ಎಸ್ ಟಿ ದೇಶದಲ್ಲಿ ಸಾವಿರದ ಆರುನೂರು ಜಾತಿಗಳನ್ನಾಗಿ ಮಾಡಿದ್ದಾರೆ.
ಅದು ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಬಂತು, ಅವರಿಂದ ಸಮಜಾಯಿಸಿ ಕೇಳಬೇಕಾದಂಥದ್ದು ಮುಖ್ಯಮಂತ್ರಿಗಳು ಮಾಡಬೇಕಾಗಿತ್ತು. ಅದನ್ನು ಮಾಡಲಿಲ್ಲ. ಅದು ನನಗೆ ಮನಸ್ಸಿಗೆ ನೋವಾಗಿದೆ.
ಎಸ್ ಟಿ ಸಾವಿರ ಜಾತಿಗಳನ್ನಾಗಿ
ಯಾಕಂದ್ರೆ ನಾನು
ಸರ್ ಅಂದ್ರೆ ದಲ್
ದೇಶದಲ್ಲಿ ಮಂಡ್ಯದ ಆಯೋಗ ವರದಿ ಪ್ರಕಾರ ಹಿಂದೂ ಸಾವಿರದ ಏಳ್ನೂರ ನಲವತ್ಮೂರು ಮಾಡಿದ್ದಾರೆ.
ರಾಜ್ಯದ ಒಂದು ಪಾರ್ಟಿ ಅಧ್ಯಕ್ಷನಾಗಿದ್ದವನು, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವನು, ಐವತ್ತು ವರ್ಷದ ಅನುಭವ ನನಗಿದೆ. ಅದು ಸಿದ್ದರಾಮಯ್ಯನಿಗೆ ಗೊತ್ತಿದೆ ನನಗೇನು ಅನುಭವ ಇದೆ ಏನಿಲ್ಲ ಅಂತೇಳಿ.
ಹೀಗೆ ಜಾತಿಗಳನ್ನು ಪ್ರತಿಮೆಗಳನ್ನಾಗಿ ಹೇಳ್ತಾ ಇದ್ದಾರೆ.
Sir, BJP Congress ಜೆಡಿಎಸ್ ಹೊರತುಪಡಿಸಿ ಹೊಸ ಪಕ್ಷವನ್ನು ನಿರ್ಮಾಣ ಮಾಡಿ ಎಲ್ಲರನ್ನು ಜೊತೆಲಿ ಕರ್ಕೊಂಡು ಈ ಸಾರಿ ಏನು ಅಧಿಕಾರಕ್ಕೆ ಬರುವಂತದ್ದು ಅವಕಾಶ ಇದೆಯಾ?
ಆ ಕಾರಣಕ್ಕೂ ಒಗ್ಗಟ್ಟಾಗಬೇಕಾಗಿದೆ. ಏನು ಅಂಬೇಡ್ಕರ್ ಪ್ರತಿಮೆಯಿಂದ ಚಿಕ್ಕಬಳ್ಳಾಪುರದಲ್ಲಿ ಅಂಬೇಡ್ಕರ್ ಮಾಡಿದ್ದಾರೆ.
ಅವಕಾಶ ಕಾಣ್ತಾ ಇದೆ, ನೋಡೋಣ. ಪ್ರಯತ್ನವ ಮಾಡು, ಮರಳಿ ಯತ್ನವ ಮಾಡು.
ಇಡೀ ದೇಶದಲ್ಲಿ ಅಂಬೇಡ್ಕರ್ ಪ್ರತಿಮೆಗಳಿಗೆ ಉದ್ಘಾಟನೆ ಮಾಡಿದ್ದಾರೆ.
ಆ ಯತ್ನ ಮಾಡ್ತಕ್ಕಂಥದಕ್ಕೆ ಇವತ್ತು ರಾಜ್ಯಾದ್ಯಂತ ಓಡಾಡ್ತಾ ಇದ್ದೀವಿ.
ಎಲ್ಲರನ್ನೂ ಮಾಡಿದ್ದಾರೆ, ಉಲ್ಲಾಸನೆ ಮಾಡಿದ್ದಾರೆ.
ನಮ್ಮ ಹತ್ರ ದುಡ್ಡಿಲ್ಲ, ಜನಬಲ ಇದೆ. ಆದ್ರೆ ಇವತ್ತಿನ ಚುನಾವಣೆ ದುಡ್ಡಿನ ಬಲದ ಮೇಲೆ ನಡೀತಾ ಇದೆ.
ನಂತರ ಅಶೋಕ ಚಕ್ರವರ್ತಿ ಸ್ಥಾಪನೆಗಳಾಗಿರ್ತಕ್ಕಂತಹ ಎಂಬತ್ತು ನಾಲ್ಕು ಸಾವಿರ ಸ್ತೂಪಗಳು ಬಂಡೆ ಕಲ್ಲು ಶಾಸನಗಳು ವಿಹಾರಗಳ ಮೇಲೆ ದೌರ್ಜನ್ಯಗಳಾಗಿ ಕಾಣೆಯಾಗಿವೆ.
ನಮಗೆ ಜಾತಿ ಬಲನೂ ಕೂಡ ನಾವು ಗಣನೆಗೆ ತಗೋತಾ ಇಲ್ಲ. ಇವತ್ತು ಎಲ್ಲ ಜಾತಿಯವರು, ಲಿಂಗಾಯತರು, ಒಕ್ಕಲಿಗರು, ದಲಿತರು, ಮುಸಲ್ಮಾನರು ಎಲ್ಲರೂ ನಮ್ಮ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಬಸವ ತತ್ವದ ಆಧಾರದ ಮೇಲೆ, ಅಂಬೇಡ್ಕರ್ ಸಿದ್ಧಾಂತದ ಮೇಲೆ ಒಂದು ಸರ್ಕಾರ ರಚನೆ ಮಾಡಬೇಕು ಅನ್ನಕ್ಕಂಥದ್ದು ನಮ್ಮ ಗುರಿ.
ಆ ಕಾರಣಕ್ಕೆ ಎಚ್ಚೆತ್ಕೊಂಡು ಹೋದ್ರೆ ನಾವು ಎಲ್ಲನೂ ಕೂಡ ಕಾಣೆಯಾಗ್ತೀವಿ.
ಒಬ್ಬ ದಲಿತ ಮುಖ್ಯಮಂತ್ರಿ ಯಾಕೆ ಕೂರ್ಬೇಕು ಅನ್ನಕ್ಕಂಥದ್ದು ನಮ್ಮ ಗುರಿ.
ಒಗ್ಗಟ್ಟಾಗಬೇಕಾಗಿರೋದು ನಿಮ್ಮ ಬೈ ಗ್ಯಾರಂಟಿ ಅಲ್ಲ, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂತ ಕೆಲಸವನ್ನು ಮಾಡಬೇಕು.
ಅದನ್ನ ಕರ್ನಾಟಕ ರಾಜ್ಯದಲ್ಲಿ ದೇವೇಗೌಡರನ್ನ ತಗೊಂಡೋಗಿ ದಿಲ್ಲಿಗೆ ಮಾಡಿದೆ, ಸಿದ್ದರಾಮಯ್ಯನವ್ರಿಗೆ ಇಲ್ಲಿಗೆ ಮಾಡಿದೆ.
ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ನೀವು ಮೈಗೂಡಿಸಬೇಕು.
ಒಬ್ಬ ದಲಿತರಿಗೆ ಮಾಡೋದು ನನಗೇನು ದೊಡ್ಡದಲ್ಲ.
ಆ ಮೂಲಕ ನಾವು ಒಂದು ಹೊಸ ಶಕೆಯನ್ನ,
ಕಷ್ಟಪಡಬೇಕು, ಕಷ್ಟಪಡ್ತೀನಿ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ದಲಿತ ಹುಡುಗ ಒಬ್ಬ ಆತ್ಮಹತ್ಯೆ ಮಾಡ್ಕೊಳ್ತಾನೆ.
ಹೊಸ ಒಂದು ನವ ರಾಜಕೀಯ ಪಕ್ಷವನ್ನ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಸ್ಥಾಪನೆಯನ್ನ
ಆ ವಿಚಾರದಲ್ಲಿ ಆ ಸುಧಾಕರ್ ಈ ಸುಧಾಕರ್ ಮತ್ತೆ ಇವಾಗಲೂ ಜಟಾಪಟಿ ನಡೀತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಎರಡು ಸುಧಾಕರ್ಗಳು ಒಂದೇ.
ಮಾಡಿದ್ದಾರೆ. ವಿಧಾನಸೌಧದಲ್ಲಿರ್ತಕ್ಕಂಥ ಕಳ್ಳಗಳು ಏನಿದ್ದಾರೆ, ನೀವೆಲ್ಲರನ್ನೂ ಕೂಡ
ವಾಡಿ ಅವರು ವೀರವಡು, ವಾಡು ಅವಡೆ ವೀಡು ಅವಡೆ. ಸೊ ಹಾಗಾಗಿ ಇವರಿಬ್ಬರಿಂದಲೂ ನ್ಯಾಯ ಸಿಗಲ್ಲ.
ಎಚ್ಚರಿಕೆಯನ್ನು ನಾನು ಹೇಳ್ತಾ ಇದ್ದೇನೆ.
ನ್ಯಾಯ ಸಿಗ್ಬೇಕಾದ್ರೆ ಒಬ್ಬ ದಲಿತ ನಾಯಕ ಈ ಜಿಲ್ಲೆಗೆ ಬರಬೇಕು.
ವಿಧಾನಸೌಧದಲ್ಲಿ ಇರ್ತಕ್ಕಂಥವ್ರು ಗೂಂಡಾಗಳು. ಈಗ ಬಿಜೆಪಿ ಎಂಪಿಗಳು ನಲವತ್ತೆಂಟು
ಅದು ಬರುತ್ತೆ, ಕಾಲಕ್ಕೆ ಹತ್ರ ಇದೆ.
ಸರ್ ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಆಗ್ತಿದೆ, ಬರೀ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ?
ಎಂಪಿಗಳ ಮೇಲೆ ಗೂಂಡಾ ಕೇಸ್ಗಳಿದೆ, ವಿಧಾನಸೌಧದಲ್ಲಿ ಕೇಸ್ಗಳಿದೆ. ಕಾಂಗ್ರೆಸ್ನ ಐವತ್ತು ಜನರು ಎಂ ಪಿಯ ಮೇಲೆ ಕೇಸ್ಗಳಿದೆ.
ಕರ್ನಾಟಕದಲ್ಲಿ ಇಷ್ಟರ ಮಟ್ಟಿಗೆ ಆಗ್ತಾ ಇಲ್ಲ. ಅಲ್ಲಿ ದಲಿತರು ಎಚ್ಚೆತ್ತಿದ್ದಾರೆ.
ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಚಿಕ್ಕಬಳ್ಳಾಪುರದಲ್ಲಿ
ಇಲ್ಲಿ ದಲಿತರು ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ನಡೀತಾ ಇದೆ.
ಏನು ಜನರ ಎರಡ್ ಸಾವಿರದ ಎಂಟುನೂರು ಎಕರೆಯನ್ನ ಏನ್ ಸರ್ಕಾರ ಸ್ವಾಧೀನಪಡಿಸ್ಕೊಂಡಿದೆ, ಕೂಡಲೇ ಕೈ ಬಿಡ್ಬೇಕು.
ಕೆಲವರು ಒಕ್ಕಲಿಗರು ಹೆಸರು ಹೇಳ್ಕೊಂಡು ಮಾಡ್ತಿದ್ದಾರೆ. ಎಲ್ಲ ಒಕ್ಕಲಿಗರು ಇದನ್ನು ಮಾಡ್ತಾ ಇಲ್ಲ. ಒಕ್ಕಲಿಗರಲ್ಲೂ ಕೂಡ ರಾಷ್ಟ್ರಕವಿ ಪುಟ್ಟಪ್ಪನವರ ಫಾಲೋ ಮಾಡ್ತಕ್ಕಂಥವ್ರು ಇದ್ದಾರೆ.
ಅಂಬೇಡ್ಕರ್ ಪ್ರತಿಮೆಯನ್ನ ಕೂಡಲೇ ಅದೇ ಸ್ಥಳದಲ್ಲಿ ಮರುಸ್ಥಾಪನೆ ಮಾಡಬೇಕು.
ಕೆಲವರು ಒಕ್ಕಲಿಗರ ಹೆಸರು ಕೆಡಿಸೋದಕ್ಕೆ ಈ ಕೃತ್ಯವನ್ನು ಮಾಡ್ತಾ ಇದ್ದಾರೆ.
ಏನು ನಮ್ಮ
ಅದಕ್ಕೆ ಒಕ್ಕಲಿಗರ ಸಂಘದವರೇ ಅವರನ್ನ ಹೊರಗಟ್ಟಿ ಒಂದು ಉತ್ತಮವಾದಂಥ ಸಮಾಜ.
ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿದ್ರು, ನಾವೆಲ್ಲನೂ ಕೂಡ ನಾವೇ ಬಂದು ಅಂಬೇಡ್ಕರ್ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತೀವಿ ಅಂತ.
ಯಾಕಂದ್ರೆ ಆ ಒಕ್ಕಲಿಗರು ಹೊಲದಲ್ಲಿ ದಲಿತರು ದುಡಿದ್ರೇನೆ ಬೆಳೆ ಆಗೋದು.
ನಾವು ಅವ್ರ ಜೊತೆಗೆ ವ್ಯಕ್ತಪಡಿಸಿ ನೀವೆಲ್ಲರೂ ಕೂಡ ಅದೇ ಸ್ಥಳದಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡೇ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಬೆಳೆಗೆ ದುಡಿಮೆಗೆ ಇವ್ರಿಗೆ ಉಪಯೋಗಿಸ್ಕೊಂಡು ಅವ್ರಿಗೆ ಗೌರವ ಕೊಡಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗತ್ತೆ. ನಾವೆಲ್ಲರೂ ಮಾನವರಾಗಿ ಬಾಳೋಣ.
ಯಾವ ಶಕ್ತಿನೂ ಕೂಡ ತಡೆಯಕ್ಕೆ ಸಾಧ್ಯ ಇಲ್ಲ.
ಅದನ್ನೇ ರಾಷ್ಟ್ರಕವಿ ಪುಟ್ಟಪ್ಪನವ್ರು ಕೊಟ್ಟಿರ್ತಕ್ಕಂಥ ಸಂದೇಶ.
Thank you sir.